ಚೆನ್ನಾಗಿ ಹಾರ್ಮೋನಿಯಂ ನುಡಿಸುತ್ತಿರುವ ಚಂದ್ರು ಹೊಲ್ಕಾಟೆ ಅವರಿಗೆ ನಮ್ಮ ಶ್ರೀಮಠದ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಪತ್ರಿಕಾ ಮಾಧ್ಯಮದವರಿಗೆ, ಶ್ರೀಮಠದ ಎಲ್ಲ ಸದ್ಭಕ್ತರಿಗೆ ಹಾಗೂ ಅಡಿಗೆ ಮಾಡುವಂತ ಎಲ್ಲ ಮಹನೀಯರಿಗೆ, ಎಲ್ಲ ತಾಯಂದಿರಿಗೆ ನಮ್ಮ ಶ್ರೀಮಠದ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತಾ ಮುಂದಿನ ಕಾರ್ಯಕ್ರಮವನ್ನ ಚಾಲೂ ಮಾಡ್ಲಿಕ್ಕೆ ಅಣಿಗೊಳಿಸೋಣ.
ಅವರು ನನಗೊಂದು ಕಾರ್ಯವನ್ನು ವಹಿಸಿಕೊಟ್ರು. ಏನಂದ್ರೆ, ಸರ್ ನೀವು ಶ್ರೀಮಠದ ಪರಂಪರೆ ಬಗ್ಗೆ ಮಾತಾಡಬೇಕು. ಅವರೆಲ್ಲ ಸಮಾಜ ಸೇವೆ ಮಾಡುವಂಥವ್ರು, ಬಹುಶಃ ನಮ್ಮ ಮನೆತನಕ್ಕೆ ಬಹಳ ಆಪ್ತರವರು. ನಮ್ಮ ಮನೆಯಲ್ಲಿ ಏನಾದ್ರು ಕೆಲಸ ಮಾಡಿದ್ರೆ ಅರುಣೋದಯ ದುದ್ದಿಗರು ಬಂದು ನಿಂತ್ಕೊಂಡು ಮಾಡ್ತಿರ್ತಾರೆ. ಇನ್ನು ಅಂಥವ್ರು ಮತ್ತು ನಮ್ಮ ವಿಜಯ ಮಹಾಂತೇಶ್ ವಿದ್ಯಾವರ್ಧಕ ಸಂಘದ ನಿರ್ದೇಶಕ ಮಂಡಳಿಯವರು ಹೇಳಿದ ಮೇಲೆ ಇಲ್ಲ ಅಂತ ಹೇಳಕ್ಕಾಗ್ಲಿಲ್ಲ. ನಾನೊಬ್ಬ ಮೂಲತಃ ಸಂಶೋಧನಾ ವಿದ್ಯಾರ್ಥಿ. ವಿಶೇಷವಾಗಿ ನನಗೆ ಇಂತಹ ಮಠಗಳ ಇತಿಹಾಸವನ್ನು ಕುರಿತು ಅಥವಾ ಸಂಸ್ಥೆಗಳ ಚರಿತ್ರೆಯನ್ನು ಕುರಿತು ಅಧ್ಯಯನ ಮಾಡೋದ್ರಲ್ಲಿ ಆಸಕ್ತಿ ಇದೆ. ಯಾಕಂದ್ರೆ ನಾನು MPhil ಮತ್ತು PhD ಸುಮಾರು 10-12 ವರ್ಷ ಸಂಶೋಧನೆ ಕೈಗೊಂಡಂತವನು. ಸಂಶೋಧಕರಲ್ಲಿ ಇರಬೇಕಾಗಿರ್ತಕ್ಕಂಥ ಮೂಲ ಗುಣವನ್ನು ನಾನು ನನ್ನೊಳಗೆ ಅಡಗಿಸ್ಕೊಂಡಿದ್ದೇನೆ. ನಾನು ಕೂಡ ಬಹಳ ಕುತೂಹಲ ಅನಿಸ್ತು. ಆಗ ನಾನು ಅರುಣೋದಯ ದುದ್ದಿಗೆಯವ್ರನ್ನ ಕೇಳಿದೆ, ಮತ್ತು ನನಗೆ ವಿಷಯ ಬೇಕಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ಏನದ ಅಂತ. ಇಲ್ಲ, ನೀವು ಮಹಾಂತ ಯಜ್ಜವ್ರನ್ನ ಭೇಟಿಯಾದ್ರೆ ನಿಮ್ಗೆ ಒಂದಿಷ್ಟು ವಿಷಯ ಹೇಳುತ್ತಾರ ಅಂತ ಅಂದರು. ನಾನು ಅವ್ರನ್ನ 2 ಸಾರಿ ಭೇಟಿಯಾಗಿ ಒಂದು ಮಾಹಿತಿಯನ್ನ ಪಡ್ಕೊಂಡೆ. ಹುನಗುಂದಲ್ಲೇ ಇದಾವ. ಒಂದು ಬಹುಶಃ ಅಲ್ಲಿ ನಾಗಿಲಪೇಟೆಗೆ ಇರುವಂತ ಜನರಿಗೆ ಗೊತ್ತಿದೆ, ಮರಿದೇವರ ಮಠ ಅಂತ ಏನು ಕರಿತೀವಲ್ಲ, ಆ ಮರಿದೇವರ ಮಠ ಈ ಮಠದ ಶಾಖಾ ಮಠ. ಮರಿದೇವರ ಮಠ ಅಂತ ಕೇಳಲ್ಲ ಎಲ್ಲರೂ? ಆ ಮರಿದೇವರ ಮಠ ಗುಡ್ಡದ ಹತ್ರ, ಗುಡ್ಡಕ್ಕೆ ಹೋಗುವಂತ ರಸ್ತೆ ಬರ್ತಾ ಇದೆ. ಆ ಮರಿದೇವರ ಮಠ ಅದು ಈ gachinamathದ ಶಾಖಾ ಮಠ ಅದು. ಜೊತೆಗೆ ಇನ್ನೊಂದು ಅದನ್ನ ಕಲ್ಮಠ ಅಂತ ಕರಿತೀರ ಆರಂಭದಲ್ಲಿ. ಮರಿದೇವರ ಮಠಕ್ಕೆ ಮೂಲ ಹೆಸರು ಏನು ಅಂತಂದ್ರೆ ಅದು ಕಲ್ಮಠ ಅಂತ. ಜೊತೆಗೆ ಇದಕ್ಕೂ ಕಾನನ ಮಠ ಅಂತಾನೆ ಕರಿತಿದ್ರು, ಕಾನನ ಮಠ ಅಂತ. ನಾನು ಕೇಳಿದೆ, ಯಾಕೆ ಕಾನನ ಮಠ ಅಂತ ಅಂತಿರ್ಬೋದು, ಯಾಕಂದ್ರೆ ಕೆಲವು ಸಂಶೋಧಕರಿಗೆ ಹುಡುಕಾಟ ಮಾಡೋದು ಬಿಟ್ರೆ ಮತ್ತೇನಿರಂಗಿಲ್ಲ. ನಾನು ಪದೇ ಪದೇ ಮಾಂತಯ್ಯಜ್ಜನವ್ರು ಹೇಳ್ತೀನಿ, ತಪ್ಪು ತಿಳ್ಕೊಬೇಡಿ ಸರ್, ನಾನು ಕೆಲವು ಪ್ರಶ್ನೆಗಳನ್ನ ಕೇಳ್ತೀನಿ. ಯಾಕಂದ್ರೆ ನಮ್ಗೆ ಹುಡುಕುದೇ ನಮ್ಮ ಗುಣ, ಹುಡುಕುದೇ ನಮ್ಮ ಸ್ವಭಾವ. ಸಮಾಜದಲ್ಲಿ ಅದಕ್ಕೊಂದು ಬೆಳಕು ತರಬೇಕಾಗಿದೆ. ಕಾಲ ಗರ್ಭದಲ್ಲಿ ಅಡಗಿ ಹೋಗಿರ್ತಕ್ಕಂಥ ಇತಿಹಾಸವನ್ನ ಹುಡುಕೋದು ಸಂಶೋಧಕರ ಕಾರ್ಯ. ಅದಕ್ಕೆ.
ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಹುನಗುಂದ ನಗರದ ಸುಕ್ಷೇತ್ರ gachinamathದಲ್ಲಿ ಬಹುತೇಕ ತಮಗೆಲ್ಲ ನನ್ನ ಬಾಲ್ಯವನ್ನ ಕಂಡಂತ ನನ್ನೆಲ್ಲ ಹಿರಿಯರು ತಾಯಿಯರು ಸೇರಿದಿರಿ. ನಾನು ಭಾವುಕನಾಗಿ ಅತ್ಯಂತ ಆತ್ಮವಿಶ್ವಾಸದಿಂದ ಎರಡು ಮಾತು ಮಾತಾಡ್ತೀನಿ ಅಂತ ತಿಳ್ಕೊಂಡು ಹೇಳಿ ನಾನು ಬಂದಿದ್ದೇನೆ. ಹಿರಿಯರು, ನಾನು ತಮ್ಮಲ್ಲಿ ಒಂದು ವಿನಂತಿ ಮಾಡ್ಕೊಂತ ಇದ್ದೇನೆ. ಸರ್ಕಾರಕ್ಕೆ ಮತ್ತು ಸ್ಥಳೀಯ ಶಾಸಕರಿಗೆ ತಾವೆಲ್ಲ ಮನವಿಯನ್ನು ಕೊಟ್ಟು, ಬಹುತೇಕ ಸಂಗಮೇಶ್ವರ ದೇವಸ್ಥಾನ ಬಹಳ ಚಿಕ್ಕದಾಗಿತ್ತು. ಇವತ್ತು ಶೇಖರಪ್ಪಣ್ಣ ಬೆಳೆಸ ನೀವೆಲ್ಲ ಬಹಳ ಸಂತೋಷ ಆಗೈತೆ. ಇವತ್ತು ಇಷ್ಟೊಂದು ಅದ್ದೂರಿ ಕಾರ್ಯಕ್ರಮಗಳು ಈ ರೀತಿ ನಡೀತಾ ಹೋದ್ರೆ ಪ್ರತಿ ವರ್ಷವೂ ಇದು ಆದರ್ಶ ಮಠವಾಗ್ತದೆ. ಇವತ್ತು ಇಳಕಲಲ್ಲಿ ಶ್ರೀಮಠ ಮತ್ತು ಮುರ್ತುಜಾ ಖಾದ್ರಿ ದರ್ಗಾದ ಗುರುಗಳ ಸಾನ್ನಿಧ್ಯದೊಳಗೆ ಪ್ರತಿಯೊಂದು ಕಾರ್ಯಕ್ರಮ ಅತ್ಯಂತ ಜಾತ್ಯತೀತ ಮರುವಂದೇ ನಡೀತಾವೆ. ಇಲ್ಲಿಯೂ ಕೂಡ ಅಷ್ಟೇ ಒಂದು ಪವಿತ್ರತೆಯಿಂದ ನಾವು ಏನಾದರೂ ಅನೇಕ ಹೋರಾಟಗಳನ್ನು ಜೀವನದಲ್ಲಿ ಮಾಡಿದಾಗ ನಾವು ಅಂದೀವಿ, ಹುನಗುಂದು ನರಗುಂದಾದೀತು ಎಚ್ಚರಿಕೆ ಅಂತಕ್ಕಂಥ ಮಾತನ್ನು ಹೇಳ್ತಿದ್ವಿ ನಾವು. ಅಂತ ಒಂದು ಒಕ್ಕಲಿಗರ ರೈತರ ಒಂದು ಬಲಿಷ್ಠ ಶಕ್ತಿಯಾಗಿರ್ತಕ್ಕಂಥ ಹುನಗುಂದ ನಗರ, ನಾವೆಲ್ಲ ಒಂದೇ ಕುಟುಂಬದ ಸದಸ್ಯರು, ಒಂದೇ ತಾಯಿ ಮಕ್ಕಳಾಗಿ ಬಾಳೋಣ.
ಇಲ್ಲಿ ಕಲ್ಲು ಮಠ ಅಲ್ಲ, ಆ ಮಠದೊಳಗಡೆ ಆ ಮರಿದೇವರು ಲಿಂಗೈಕ್ಯರಾಗುತ್ತಾರೆ. ಲಿಂಗೈಕ್ಯರಾದ ನಂತರ ಅವರನ್ನು ಸಮಾಧಿಗೊಳಿಸ್ತಾರೆ. ಅದಾದ ನಂತರ ಒಂದಿಷ್ಟು ದಿನಗಳು ಕಳೀತಾ ಆದ ಮೇಲೆ ತೆಗೆದು ನೋಡಬೇಕು ಅಂತ ಈ ಮಹಾನಗರದ ಎಲ್ಲ ಸದ್ಭಕ್ತರಿಗೆ ಕೂಡ ಹೇಳಿದಾಗ ಎಲ್ಲರೂ ಕೂಡ ಒಪ್ಪಿಕೊಳ್ಳುತ್ತಾರೆ. ಅದಾದ ನಂತರ ಅದು 11ನೆಯ ದಿನ, ಬಹುಶಃ ಬೆಳಗಿನ ಜಾವ 7-8 ಗಂಟೆಯ ಸಮಯ ಅಥವಾ 6-7 ಗಂಟೆಯ ಸಮಯ ಆಗಿರಬಹುದು. ಆಗುವ ಕಾಲಕ್ಕ ಅಲ್ಲಿ ಒಬ್ಬ ಭಕ್ತ ಆತನ ಹೆಸರು ಚಲವಾದಿ ಏನಾಯ್ತಲ್ರಪ್ಪ, ಚಲವಾದಿ ಮಹಾದೇವಪ್ಪನವರಂತೆ, ತಮ್ಮ ಹಿರಿಯರಿಗೆ ಗೊತ್ತಿರುತ್ತಾರೆ. ಆತ ಈ ಸಿಗರೇಟ್ ಏನಂತ ಅದು ಸೇದುವಂತ ವ್ಯಕ್ತಿ ಆತ. ಈ ಚಿಲುಮೆ ಅಂತ ಬರ್ತಿದ್ವಲ್ಲ, ಅದನ್ನ ಮಾಡುವಂತ ವ್ಯಕ್ತಿ ಆತ. ಅದನ್ನ ಹಿಂಗ ಹಚ್ಕೊಂಡು ಹಿಂಗ ಜಗ್ಗುವ ಕಾಲಕ್ಕೆ ಹಿಂಗ ಮ್ಯಾಕ ನೋಡ್ಕೊಂತ ಅದನ್ನ ಜಗ್ಗುತ್ತಿರ್ತಾನ. ಆತನ ಹತ್ರ ಹತ್ತಾರು ಜನ ಕೂತ್ಕೊಂಡಿರ್ತಾರೆ. ಕೂತ್ಕೊಂಡಿರ್ತಕ್ಕಂಥವ್ರಿಗೆ ಆ ಚಲವಾದಿ ಆ ವ್ಯಕ್ತಿ ಹೇಳ್ತಾನೆ, ಅಲ್ಲೋಡಿ ಆಕಾಶದೊಳಗಡೆ ಮರಿದೇವರು ಹೇಗೆ ನಡ್ಕೊಂಡು ಹೋಗಕತ್ತಾರ ನೋಡ್ರಿ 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 ಅಂತ ಹೇಳ್ತಾನ. ಆತ ಹೇಳಿದಾಗ ಮಗ್ಗಲು ಕುಂತವ್ರಂತಾರ, ಬಹುಶಃ ಈತಗ ಹುಚ್ಚಿಗೆ ಚಿಡಿದಿರ್ಬೇಕು, ಸತ್ತಂತ ಗುರುಗಳು ಸಮಾಧಿಯೊಳಗೆ ಹುಗಿದಿರ್ತಕ್ಕಂಥ ಅವರ ಶರೀರ ಮತ್ತದಕ್ಕೆ ಜೀವ ಕಳೆ ಬಂದು ಯಾರಾದ್ರೂ ಕೂಡ ಆಕಾಶ ನಡ್ಕೊಂಡು ಹೋಗಕ್ಕೆ ಸಾಧ್ಯ ಐತೇನು ಅಂತ ತಿಳ್ಕೊಂಡು ಆತನ ಮಾತನ್ನು ಯಾರೂ ನಂಬೋದಿಲ್ಲ, ಯಾರೂ ನಂಬೋದಿಲ್ಲ. ಕೇವಲ ಆ ಮರಿದೇವರ ಆತನಿಗೆ ಮಾತ್ರ ಕಾಣ್ತಿದ್ರು. ಯಾರು? ಛಲವಾದಿ ಬಸಪ್ಪನಿಗೆ, ಮಹಾದೇವಪ್ಪನಿಗೆ. ಅವ್ರು ಹೇಳ್ತಾರ, ಇಲ್ರಪ್ಪ ಮರಿದೇವ್ರು ಹೊಂಟಾರ, ಎಲ್ಲರೂ ನೋಡ್ರಿ ನೋಡ್ರಿ, ನನ್ನ ಕಣ್ಣೀಗ ಕಾಣಕತ್ತಾರ ನೋಡ್ರಿ ಅಂತ ತಿಳ್ಕೊಂಡು ಆ ಮಹಾದೇವಪ್ಪ ಎಷ್ಟು ಹೇಳಿದ್ರು ಕೂಡ ಯಾರೂ ಕಿವಿಯೊಳಗ ಹಾಕೊಳ್ಳೋದಿಲ್ಲ. ಆಗ ಅವತ್ತ 11ನೇ ದಿವಸ ಆದ ಸಮಯ. ಹಾಗಾಗಿ ಆ ಊರಾಗಿನವರೆಲ್ಲರೂ ಕೂಡ ಸರಿಸುಮಾರು 9-10 ಗಂಟೆಗೆ ಗುದ್ಲಿ ಸಲಿಕೆ ಪುಟ್ಟಿಯನ್ನು ತೆಗೆದುಕೊಂಡು ಆ ಮರಿದೇವರ ಸಮಾಧಿಯನ್ನು ತೆಗಿಬೇಕಂತ ಬರುತ್ತಾರೆ. ಗುರುವಿನ ಲಿಂಗಲೀಲಾ ಪವಾಡ ಹೀಗಿತ್ತಲ್ಲ, ಅಲ್ಲಿ ಮರಿದೇವರ ಸಮಾಧಿ ಇದ್ದಿದ್ದಿಲ್ಲ, ಎರಡು ಬೆಳ್ಳಿಯ ಕೇವಲ ದೀಪಗಳು ಮಾತ್ರ ಉರಿತಾ ಇದ್ದವು ಅನ್ನುವಂಥದ್ದು ಈ ಮಠದ ಪರಂಪರೆಯೊಳಗೆ ಬಹಳ ಅಪೂರ್ವವಾಗಿರ್ತಕ್ಕಂತಹ ಅಮೋಘವಾಗಿರ್ತಕ್ಕಂಥ ಶಕ್ತಿಯನ್ನು ಹೊಂದಿರತಕ್ಕಂಥವ್ರು ಮರಿದೇವ ಗುರುಗಳು ಅನ್ನೋದನ್ನ ನಾವೆಲ್ಲರೂ ಕೂಡ ಅರ್ಥೈಸಿಕೊಳ್ಬೇಕು.
ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರನ್ನು ಹೊಗಳುವ ಕುಣ್ಣಿಗಳೇ ನಿಂಬೆ ಕಾಣ ರಾಮನಾಥ. ಸದಾ ಸ್ಮರಣೀಯರಾದ ಬಸವಾದಿ ಶರಣರನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ ಬಸವ ಸ್ವರೂಪರಾದ ಪರಮ ಪೂಜ್ಯ ದೊಡ್ಡಪ್ಪಗಳವರ ಪಾದಾರವಿಂದಗಳಲ್ಲಿ ಭಕ್ತಿ ಪುರಸರವಾಗಿ ಪಡಮಟ್ಟು gachinamath ದ ಪರಮ ಪೂಜ್ಯ ಮುರುಗೇಂದ್ರ ಶಿವಿಗಳವರನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ ಇವತ್ತಿನ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಹುನಗುಂದ gachinamath ಹಾಗೂ ಮುದ್ದೇಬೇಳದ ಹೊಸಮಠದ ಪೂಜ್ಯರಾದ ಪರಮ ಪೂಜ್ಯ ಅಮರೇಶ್ವರ ದೇವರಲ್ಲಿ ಭಕ್ತಿಯಿಂದ ಶರಣೆಂದು ಹಾಗೂ ಪರಮ ಪೂಜ್ಯ ನಮ್ಮ ಪ್ರಶಾಂತ ದೇವರಲ್ಲಿ ಭಕ್ತಿಯಿಂದ ಶರಣೆಂದು ಇವತ್ತು ಈ ಪ್ರವಚನ ಸೇವೆಯನ್ನು ಸುಮಾರು 15 ದಿನಗಳವರೆಗೆ, 11 ದಿನಗಳವರೆಗೆ ಈ ಪ್ರವಚನ ಸೇವೆಯನ್ನು ಬಹಳ ಅನುಭವಪೂರ್ಣವಾಗಿ ಎಲ್ಲರ ಮನಸ್ಸಿಗೂ
ಅದು ಮುಟ್ಟುವಂತೆ ಪ್ರವಚನ ಮಾಡುವಂತ ನಮ್ಮ ಗಣೇಶ ಶಾಸ್ತ್ರಿಗಳವರಲ್ಲಿ ಭಕ್ತಿಯಿಂದ ಶರಣೆಂದು, ನಮ್ಮ ಚಂದ್ರು ಹಾರ್ಮೋನಿಯಂ ಸಾತು ಮತ್ತು ನಮ್ಮ ಪ್ರತಾಪ್ ತಬಲಾ ಸಾತ್ ಆ ಕಲಾವಿದರಲ್ಲಿ ಹಿರಿಯರಂದ್ರೆ ನಮ್ಮ gachinamath ದ ಅಜ್ಜವರು, ಮತ್ತೆ ನೀವೆಲ್ಲರದು ದರ್ಶನ ಆಯ್ತು ಇವತ್ತು ನನಗೆ. ಎಲ್ಲ ತಾಯಂದ್ರದು ಶರಣರದು ಎಲ್ಲರದು ದರ್ಶನ ಆಯ್ತು. ಇವತ್ತು ಪ್ರವಚನವನ್ನ ಗಣೇಶ್ ಶಾಸ್ತ್ರಿಗಳವರು, ನಾನು 2-3 ಸಲ ಅವ್ರ ಪ್ರವಚನ ಕೇಳಿದ್. ನಾನು ಬಹಳ ಅನುಭವಪೂರ್ಣವಾಗಿ ಪ್ರವಚನ ಮಾಡ್ತಾರೆ. ಎಲ್ಲರ ಮನಸ್ಸಿಗೆ ಅದು ಸರಿಯಾಗಿ ತಿಳಿಯುವಂತೆ ಪ್ರವಚನ ಮಾಡ್ತಾರೆ ಅವರು. ಅದು ಬಹಳ ಮುಖ್ಯ. ಅದು ಅದಕ್ಕಾಗಿ ಅವ್ರು ಏನ್ ಮಾಡ್ತಾರೆ ಅದೆಲ್ಲವೂ ಕಣ್ಣಿಗೆ ಕಾಣ್ತೈತಿ, ತಿಳಿತೈತಿ. ಮನಸ್ಸು ಸ್ವಚ್ಛ ಆತಂತಂದ್ರ, ನೀರು ಸ್ವಚ್ಛ ಇತ್ತು ಅಂದ್ರೆ ಕೆಳಗೆ ಏನಿದ್ದು ಗೊತ್ತಾಗತ್ತೆ, ನೀರು ಹೊಲಸಿತ್ತು ಅಂದ್ರೆ ಕೆಳಗೆ ಬಂಡೆಗಳಿದ್ರು ಗೊತ್ತಾಗಲ್ಲ. ಅದಕ್ಕೆ ಮನಸ್ಸಿನಲ್ಲಿ ದ್ವೇಷ, ಅಸೂಯೆ, ಮತ್ಸರ, ಅಹಂಕಾರ, ಹೊಟ್ಟೆ ಕಿಚ್ಚು ತುಂಬಿಕೊಂಡಿದ್ವಿ ಅಂದ್ರೆ ನಮಗೇನು ಗೊತ್ತಾಗಂಗಿಲ್ಲ. ಅದನ್ನ ಸ್ವಚ್ಛ ಆತಂದ್ರ ನಮಗೆಲ್ಲ ಗೊತ್ತಾಗತ್ತೆ, ಅವ್ರಿಗೆಲ್ಲ ಗೊತ್ತಾಗತ್ತೆ ನೋಡಂತ. ಯಾಕಂದ್ರೆ ಅವ್ರ ಮನಸ್ಸನ್ನು ಸ್ವಚ್ಛ ಮಾಡ್ಕೊಟ್ರೆ, ನೀರು ಸ್ವಚ್ಛ ಆದ್ರೆ ಕೆಳಗಿಂದೆಲ್ಲ ಹೆಂಗ್ ಗೊತ್ತಾಗತಿ, ಹಂಗ ಮನಸ್ಸು ಸ್ವಚ್ಛ ಆದ್ರೆ ಎಲ್ಲವೂ ಆ ಮನುಷ್ಯನಿಗೆ ಗೊತ್ತಾಗತಿ. ಅದಕ್ಕಾಗಿ ಮಹಾ ತಪಸ್ವಿಗಳಾದವರಿಗೆ ಎಲ್ಲ ಯಾಕೆ ಗೊತ್ತಾಕಿತ್ತಂದ್ರೆ ಅವರು ಮನಸ್ಸನ್ನ ಬಹಳ ಸ್ವಚ್ಛ ಇಟ್ಕೊಂಡಿದ್ರು.
ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ.
ಎಲ್ಲರೂ ಹೇಳಿದ್ರು ಇಲ್ಲಿವರೆಗೂ ಹೇಮರೆಡ್ಡಿ ಮಲ್ಲಮ್ಮನ ಕಥೆಯನ್ನ ಹೇಳಿದ್ರು ಶಾಸ್ತ್ರಿಗಳು. ನೀವೆಲ್ಲರೂ ಹೇಮರೆಡ್ಡಿ ಮಲ್ಲಮ್ಮ ಕಣ್ಣಂಗ್ ಕಾಣ್ತೀರ ಅಂತ ಹೇಳಿ. ಅಜ್ಜರ್ ಬಂದ್ ಹೇಳಿದ್ರು ನೀವೆಲ್ಲರೂ ತಾಯಿಯರು ಎಲ್ಲ ಶರಣೆಯರ ಕಣ್ಣಂಗ್ ಕಾಣ್ತೀರ ಅಂತ ಹೇಳಿ. ಇದೆಲ್ಲವನ್ನ ಕೇಳಿ ನಮಗೂ ಒಂದ್ ಅನ್ಸಾಕತ್ತು. ಏನ್ ಅನ್ಸಾಕತ್ತು ಹೊಸದು ಅಂತಂದ್ರೆ, ಎಲ್ಲರೂ ಹೋಗ್ತೀವ್ರಿ, ಎಲ್ಲರೂ ಉಡಿ ತುಂಬಿದ್ರು ಕಾರ್ಯಕ್ರಮದೊಳಗ. ನಾವು ಜಗ್ಗಿ ಕಡೆ ಕಾರ್ಯಕ್ರಮ ಮಾಡಿವಿ, ಬಹಳ ಎಲ್ಲೆಲ್ಲಿ ಹೋಗ್ತೀವಿ ಎಲ್ಲ ಕಡೆ ಉಡಿ ತುಂಬು ಕಾರ್ಯಕ್ರಮ ಸಾಮಾನ್ಯವಾಗಿ ಮಾಡೇ ಮಾಡ್ತೀವಿ ನಾವು. ಎಲ್ಲ ಕಾರ್ಯಕ್ರಮದೊಳಗ ಉಡಿ ತುಂಬುತ್ತೀವಿ ಅಂತ ಹೇಳಿ ನಾವ್ ಹೇಳಿದ್ರೆ ಮಂದಿ ಜಗ್ಗಿ ಬರ್ತಾರೆ, ಸಂತೋಷ, ಬಹಳ ಮಂದಿ ಬರ್ತಾರೆ ಉಡಿ ತುಂಬಿಸ್ಕೊಳಕ. ಮೊದಲು ಬಂದು ಉಡಿ ರೆಡಿ ಮಾಡಕ್ ಮಂದಿ ಬರಲ್ಲ. ನಿಮ್ಮೂರೊಳಗ ನಿಮ್ಮ ಅಜ್ಜರ ಪುಣ್ಯ, ನಿಮ್ಮ ಅಜ್ಜರ್ ಸಿಕ್ಕಿದ್ದು ನಿಮ್ಮ ಪುಣ್ಯ, ನಿಮ್ಮಂತ ಭಕ್ತರು ಸಿಕ್ಕಿದ್ದು ಈ ಮಠದ ಪುಣ್ಯ. ನೀವೆಲ್ಲರೂ ಬಂದು ನೀವ ರೆಡಿ ಮಾಡಿರಲ್ಲ, ಅದಕ್ಕ ನಿಮ್ಮೆಲ್ಲರಿಗೂ ಹೃದಯ ತುಂಬಿದ ಪ್ರೀತಿಯ ಆಶೀರ್ವಾದಗಳನ್ನು ಸಲ್ಲಿಸ್ತೀವಿ. ಯಾಕಂದ್ರೆ ಈ ಸಾವಿರಾರು ಕೋಟಿ ಬರ್ಬೋದು, ಸಾವಿರಾರು ಜನ ಸ್ವಾಮಿಗಳು ಬಂದು ಹೋಗ್ಬೋದು. ಈ ಪ್ರೀತಿಯ ಸಂಬಂಧ, ಭಕ್ತಿ ಪ್ರೀತಿ, ಬರೇ ಪ್ರೀತಿ ಅಂದ್ರ ಆಯ್ತ್ರಿ ಅಂತ ನೀವೇಂದ್ರ ಮಾಡಿ ಸಪೋರ್ಟಿಗೆ ಇರ್ತೀವಿ ಅನ್ನೋದು. ಭಕ್ತಿಯ ಪ್ರೀತಿ ಇರ್ತೈತಲ್ಲ, ಇದು ದುಡೆಕಾಗಿ ಮನುಷ್ಯನನ್ನು ಪ್ರೇರೇಪಿಸ್ತದ. ಆ ಭಕ್ತಿಯ ಪ್ರೀತಿ ನನಗೆಲ್ಲಾದ್ರೂ ಕಂಡಿದ್ರ ಅದು ನಮ್ಮ ಹುನಗುಂದ ಮಠದಲ್ಲಿ ಅಂತ ಹೇಳೋದಕ್ಕ ಹೃದಯ ತುಂಬಿ ಬರ್ತದ.